ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಬಂದುಬಿಟ್ಟು ನನ್ನ ಸೀಮಂತ ಕಾರ್ಯಕ್ರಮ. ಅಂದರೆ ಸೀಮಂತ ಏನು ನಾವೇನು ಅಂದರೆ ಗ್ರ್ಯಾಂಡಾಗಿ ಮಾಡಿಲ್ಲ. ಸೆಕೆಂಡ್ ಬೇಬಿಗೆ ಸೀಮಂತ ಮಾಡಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವೇ ಮಾಡ್ಕೊಂಡಿರೋಂಥ ಕಾರ್ಯಕ್ರಮ ಅಷ್ಟೇ. ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ. ಇವಾಗ ನಮ್ಮ ಅಪ್ಪ ಅಮ್ಮ ಬಂದು ಕರ್ಕೊಂಡು ಹೋಗ್ತಾರೆ, ನಮ್ಮ ಅಕ್ಕ ಭಾವ ಬಂದು ಕರ್ಕೊಂಡು ಹೋಗ್ತಾರೆ, ಮನೆ ಕಡೆಯಿಂದ ಯಾರಾದರೂ ಬಂದು ಕರ್ಕೊಂಡು ಹೋಗ್ಬೇಕಲ್ಲ. ಸೊ ಅದಕ್ಕೋಸ್ಕರ ಸಿಂಪಲಾಗಿ ಹಾಗೆ ಮಾಡ್ಕೊಂಡಿದ್ದೀವಿ. ಇವರು ಬಂದ್ಬಿಟ್ಟು ನನ್ನ ಹಸ್ಬೆಂಡು. ಸೊ ಫಸ್ಟು ಅವ್ರ ಕೈಲೇ ಶಾಸ್ತ್ರ ಮಾಡಿಸಿದ್ರು. ಮಾಮೂಲಿ ಅರಿಶಿನ ಕುಂಕುಮ ಇಟ್ಬಿಟ್ಟು ಹೂವು ಮುಡಿಸ್ಬಿಟ್ಟು ಮಾಮೂಲಿ ಶಾಸ್ತ್ರ ಇರುತ್ತಲ್ಲ ಅದೆಲ್ಲ ಮಾಡಿಸಿದ್ರು. ಆಮೇಲೆ ನೆಕ್ಸ್ಟ್ ನಾನು ಆಶೀರ್ವಾದ ತೊಗೊಂಡೆ. ತೊಗೋಬೇಡ ಬಗ್ಬೇಡ ಅಂತ ಹೇಳ್ತಿದ್ರು, ಆದರೂ ತೊಗೊಂಡೆ. ಏನೋ ಒಂದು ಸಣ್ಣ ಆಸೆ ಇರುತ್ತಲ್ಲ, ಸೊ ತೊಗೊಂಡೆ. ಇವ್ರು ಬಂದುಬಿಟ್ಟು ನಮ್ಮ ಅಜ್ಜಿ, ಮತ್ತು ಇವ್ರು ಬಂದುಬಿಟ್ಟು ನಮ್ಮ ಮನೆಯವ್ರಿಲ್ವ ಅವರ ಫಸ್ಟ್ ಅಕ್ಕ, ಅವರು ಕೂಡ ಬಂದಿದ್ದರು. ಅಂದರೆ ನಾವೆಲ್ಲ ಅಕ್ಕಪಕ್ಕದಲ್ಲೇ ಇದ್ದೀವಲ್ಲ, ಸೊ ಅವರು ಕೂಡ ಬಂದುಬಿಟ್ಟು ಮಾಮೂಲಿ ಏನು ಕಾರ್ಯಕ್ರಮ ಮಾಡಬೇಕು, ಅರಿಶಿನ ಕುಂಕುಮ ಇಟ್ಬಿಟ್ಟು ಮಾಮೂಲಿ ಇವಾಗ ಮಡ್ಲು ತುಂಬಿಸ್ತಾರಲ್ಲ, ಅದಕ್ಕೆಲ್ಲ ಏನೇನು ತುಂಬಿಸ್ಬೇಕು ಅದೆಲ್ಲ ತುಂಬಿಸ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮಾಮೂಲಿ ಅವರು ಕೂಡ ಏನು ಶಾಸ್ತ್ರ ಮಾಡಬೇಕು ಎಲ್ಲ ಮಾಡಿದರು. ಮತ್ತು ಇವಾಗ ಎರಡನೇದಕ್ಕೂ ಕೂಡ ಯಾರೂ ಮಾಡಬಾರ್ದು ಅಂತಲೇ ಹೇಳ್ತಾರೆ. ಆಲ್ಮೋಸ್ಟ್ ಎಲ್ಲ ನಾವು ದೇವಸ್ಥಾನದಲ್ಲೆಲ್ಲ ಕೇಳ್ಕೊಬಂದು, ಸೊ ಅದಕ್ಕೋಸ್ಕರ ಹಾಗೆ ಹೇಳಿದ್ರು. ಅದಕ್ಕೆ ನಾವು ಸಿಂಪಲಾಗಿ ಮಾಡ್ದೋ. ಇವ್ರು ಬಂದುಬಿಟ್ಟು ನಮ್ಮಮ್ಮ, ಇವರು ಇವಾಗ ಕರ್ಕೊಂಡು ಹೋಗಕ್ಕೆ ಬಂದಿದ್ರಲ್ಲ, ಸೊ ಆವಾಗ 5 ಜನ ಮಾಡಬೇಕು ಅಂತ ಹೇಳಿದರು. ನಮ್ಮ ಕಡೆಯವ್ರು 3 ಜನ ಇದ್ದರು. ಸೊ ನಾವು ಯಾರಿಗೂ ಹೇಳಿರಲಿಲ್ಲ. ನಮ್ಮಮ್ಮನೂ ಮಾಮೂಲಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಅವರೂ ಇದು ಮಾಡಿ ಆಶೀರ್ವಾದ ಮಾಡಿದರು. ಇವ್ರು ಬಂದುಬಿಟ್ಟು ನಮ್ಮ ಆಂಟಿ, ಅಂದರೆ ನಮ್ಮ ಮಾವ ಇದ್ದಾರಲ್ಲ ಅವ್ರ ತಮ್ಮನ ವೈಫು, ಅವರು ಕೂಡ ಶಾಸ್ತ್ರ ಮಾಡಿದ್ರು. ಇವ್ರು ಬಂದುಬಿಟ್ಟು ನಮ್ಮ ಅಕ್ಕ. ನಮ್ಮ ಅಕ್ಕ ಅಂದರೆ ನನ್ನ ಸ್ವಂತ ಅಕ್ಕ, ನನ್ನ ಜೊತೆ ಹುಟ್ಟಿದವಳು. ಇವರು ಕೂಡ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ ಅಂತ ಅಮ್ಮ ಜೊತೆ. ಸೊ ಅವರು ಕೂಡ ಶಾಸ್ತ್ರ ಮಾಡಿ ಅವರು ಇದು ಮಾಡಿದರು. ಇವ್ರು ಬಂದುಬಿಟ್ಟು ನಮ್ಮ ಮನೆಯವರಿಲ್ವ ಅವರ ಎರಡನೇ ಅಕ್ಕ, ಅವರು ಕೂಡ ಅಕ್ಕಪಕ್ಕದಲ್ಲೇ ಇರೋದು, ನಾವೆಲ್ಲ ಅಕ್ಕಪಕ್ಕದಲ್ಲೇ ಇರೋದು. ಅವರು ಕೂಡ ಕರೆದಿದ್ದು, ಅವರು ಬಂದುಬಿಟ್ಟು ಏನು ಶಾಸ್ತ್ರ ಮಾಡಬೇಕು ಶಾಸ್ತ್ರ ಮಾಡಿಬಿಟ್ಟು ಅವರೆಲ್ಲ ಹೂವೆಲ್ಲ ಮುಡಿಸಿ ಎಲ್ಲ ಇದು ಮಾಡಿದರು. ಲಾಸ್ಟಲ್ಲಿ ಎಲ್ಲ ಆಯಿತು. ಮತ್ತು ನಾನು ಬೆಳಿಗ್ಗೆನೇ ಎಲ್ಲ ಪೂಜೆ ಗೀಜೆ ಎಲ್ಲ ರೆಡಿ ಮಾಡಿ ಎಲ್ಲ ವಾರ ಎಲ್ಲ ಮಾಡಿದ್ದೆ. ಸೊ ಹೋಗುವಾಗಲೂ ಕೂಡ ಎರಡು ಮಾಮೂಲಿ ದೀಪ ಹಚ್ಬಿಟ್ಟು ಮಾಮೂಲಿ ಕಡ್ಡಿ ಹಚ್ಬಿಟ್ಟು ಹೋಗು ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾನು ಇವಾಗ ದೀಪ ಎಲ್ಲ ಹಚ್ಚಿ ಕಡ್ಡಿ ಎಲ್ಲ ಬೆಳಗಿ ಮಾಮೂಲಿ ಏನೇನು ಕೇಳ್ಕೊಬೇಕೆಲ್ಲ ಕೇಳಿಕೊಂಡು, ಇವ್ರು ನಮ್ಮ ಅತ್ತೆ ಮಾವ ಅವ್ರ ಹತ್ರ ಆಶೀರ್ವಾದ ತಗೋ ಅಂದರೆ ಯಾರೂ ತಗೋಬಾರ್ದು ಅಂತ ಹೇಳ್ತಿದ್ರು, ಬಗ್ಬಾರ್ದು ಅಂತ. ಸೊ ಇರಲಿ ಅಂತ ಅಂದ್ಬಿಟ್ಟು ಅವ್ರ ಹತ್ರನೂ ಆಶೀರ್ವಾದ ತೊಗೊಂಡು, ಮತ್ತು ಇವ್ರನ್ನ ಅದೇ ಹೇಳಿದ್ನಲ್ಲ ನಮ್ಮ ಆಂಟಿ ಅಂತ ಹೇಳ್ಬಿಟ್ಟು, ಅವರು ಆಶೀರ್ವಾದ ತೊಗೊಂಡೋಗಿದ್ದಕ್ಕೆ ಬೇಡ, ಏನು ಬೇಡ ಬಗ್ಬೇಡ ಅಂತ ಅಂದ್ಬಿಟ್ಟು ಅವ್ರು ತೊಗೊಳ್ಳಿಲ್ಲ. ಮತ್ತು ಇವ್ರು ನಮ್ಮ ಅಮ್ಮನೂ ಬೇಡ ಬೇಡ ಅಂತಾಯಿದ್ರು. ಆಮೇಲೆ ನಾನು ಹಿಂಸೆ ಮಾಡಿ ಇನ್ನು ಯಾವಾಗ ತೊಗೋತಾರೆ ಇದೇ ಅಲ್ವಾ ಅಂತ ಅಂದ್ಬಿಟ್ಟು ತೊಗೊಂಡು. ಇವರು ಅಷ್ಟೇ ಬೇಡ ಅಂತ ಹೇಳ್ತಾಯಿದ್ರು. ಸುಮ್ಮನೆ ಹಂಗೆ ಅಕ್ಷತೆ ಕಾಳು ಹಾಕಿದ್ರು ಅಷ್ಟೇ.
ಮತ್ತು ಇವರು ಅಷ್ಟೇ, ಬೇಡ ಇವರು ಅಂದರೆ ಬಗ್ಗದು ಬೇಡ ಅಂತ ಅಂದ್ಬಿಟ್ಟು ಇವರು ಹಂಗೆ ತಲೆ ಮೇಲೆ ಒಳ್ಳೇದಾಗಲಿ ಅಂದ್ಬಿಟ್ಟು ಅಕ್ಷತೆ ಕಾಳು ಹಾಕಿದ್ರು. ಸೊ ಎಲ್ಲ ಆಯಿತು. ಇವಾಗ ಫೈನಲಿ ಮನೆಗೆ ಹೊರಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗೋಕ್ಕೆ ಲೇಟ್ ಆಯಿತು ಅಂದ್ಬಿಟ್ಟು ಎಲ್ಲ ಹೊರ್ಗಡೆ ಓಡ್ತಾ ಇದ್ದೋ. ಅವರು ಕೂಡ ಬಾಯ್ ಮಾಡಿ ಕಳಿಸಿದ್ರು. ಅಂದರೆ ನಾವು ಮನೆಯವ್ರು ಆಟೋ ಹೇಳಿದರು, ಆಟೋದಲ್ಲೇ ಹೋಗಿದ್ದು. ಆಟೋದಲ್ಲಿ ಹೋಗ್ದು ಅವರು ಎಲ್ಲ ಬಾಯ್ ಮಾಡಿಬಿಟ್ಟು ಕಳಿಸಿದ್ರು. ಆಟೋದಲ್ಲೇ ಹೋಗ್ತಾಯಿದ್ದೀವಿ ಅಮ್ಮ ಮನೆಗೆ. ಅಂದರೆ 9 ಜನ ಆಗುತ್ತೆ. ಇವ್ರು ನಾವು, ನಮ್ಮ ಅಮ್ಮ, ನಮ್ಮ ಅಕ್ಕ, ಅವ್ರ ಹಸ್ಬೆಂಡ್, ನಮ್ಮ ಹಸ್ಬೆಂಡು ಮತ್ತು ಮಕ್ಳುಗಳು, ನನ್ನ ಮಗ ಎಲ್ಲ ಸೇರಿಸಿ 9 ಜನ ಆಗುತ್ತೆ. ಸೊ ನಾವು ಯಾರಿಗೂ ಹೇಳಿರಲಿಲ್ಲ. ಅಂದರೆ ಸಿಂಪಲಾಗಿ ಮಾಡ್ಕೊಂಡು ಅಲ್ವ, ನಾವು ನಾವೇ ಸಾಕು ಅಂತ ಅಂದ್ಬಿಟ್ಟು ಸೆಕೆಂಡ್ ಇದಕ್ಕೆ ಕರ್ಕೊಂಡೋದ್ರು. ಕರ್ಕೊಂಡೋಗಿ ಮತ್ತೆ ಇವಾಗ ಮನೆ ಹತ್ರ ಬಂದು ಮಾಮೂಲಿ ಕೆಂಪಾರತಿ ಮಾಡಬೇಕು ಅಂತ ಹೇಳ್ತಾರಲ್ಲ, ಸೊ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದರು. ನಮ್ಮಮ್ಮ ಮಾಮೂಲಿ ಬಂದ್ವಾರ ಎಲ್ಲ ರೆಡಿ ಮಾಡಾದಮೇಲೆ ಕೆಂಪಾರತಿ ಮಾಡಿಬಿಟ್ಟು ದೃಷ್ಟಿ ಎಲ್ಲ ಆಗಿರುತ್ತಲ್ಲ, ಸೊ ಎಲ್ಲ ಅಲ್ಲೇ ಇದಾಗಲಿ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕನೂ ಕೆಂಪಾರತಿ ಮಾಡಿಬಿಟ್ಟು ಆರತಿ ಮಾಡಿ ಬೆಳಗ್ಬಿಟ್ಟು ಒಳಗಡೆ ಬಾ ಅಂತ ಅಂದ್ಬಿಟ್ಟು ಮಾಮೂಲಿ ಇದಿಕ್ಕಿದ್ರು, ಆರತಿ ಬೆಳಗ್ಬಿಟ್ಟು. ಅಂದರೆ ಎಲ್ಲ ಇದಾಗಿ ದೃಷ್ಟಿ ಎಲ್ಲ ಆಗಿರುತ್ತಲ್ಲ, ಎಲ್ಲ ಅಲ್ಲೇ ಕಳೆದೋಗ್ಲಿ ಅಂತ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಬಲಗಾಲು ಇಟ್ಕೊಂಡು ಒಳಗಡೆ ಹೋಗು ಅಂತ ಹೇಳ್ಬಿಟ್ಟು. ಮತ್ತು ನಾವು ಅವರು ಮಡ್ಲಕ್ಕಿ ಕೊಟ್ಟಿರ್ತಾರಲ್ಲ, ಅದನ್ನು ಕೂಡ ಅಲ್ಲೇ ದೇವ್ರ ಮನೆ ಹತ್ರ ಇಟ್ಬಿಟ್ಟು ಕೈ ಮುಕ್ಕೊಂಡು ಬಾ ಅಂತ ಹೇಳಿದ್ರು. ಮತ್ತು ಕೈ ಮುಕ್ಕೊಂಡು ಬಂದೆ. ಈ ಮಡ್ಲಕ್ಕಿನ ಏನು ಮಾಡಬೇಕು ಅಂತ ಅಂದರೆ, ಇದಿರುತ್ತಲ್ಲ, ದೇವಸ್ಥಾನ ಇರುತ್ತಲ್ಲ ಹೆಣ್ಣು ದೇವರು, ಅದಕ್ಕೆ ಕೊಟ್ಬಿಡಬೇಕು, ಮನೇಲಿ ಮಾಡ್ಕೋಬಾರ್ದು. ಸೊ ಅದಕ್ಕೋಸ್ಕರ ದೇವ್ರ ಮನೇಲಿ ಇಟ್ಬಿಟ್ಟು ಬಾ ಅಂತ ಹೇಳಿದ್ರು. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Keep watching and keep smiling. Thank you, bye.